Welcome to my YouTube channel. Manoj ಅವರಪ್ಪನ್ ರಂಗನಾಥ್ಗೋಸ್ಕರ watch ತಂದಿರ್ತಾನೆ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಯಾಕೋ ಇಷ್ಟೊಂದು ದುಡ್ಡು ಕೊಟ್ಟು ತಂದೆ, ಗೋಡು ಗೋಡೆಗೂ ಒಂದು ವಾಚ್ ಇತ್ತಲ್ಲೋ, ಇಷ್ಟೊಂದು ದುಡ್ಡು ಕೊಟ್ಟು ತಂದಲ್ಲೋ. ರಂಗನಾಥ್, ನಂಗ್ ಬೇಡ ಕಣಪ್ಪ ಈ ವಾಚು, ನಿಮ್ಮಮ್ಮ ನನ್ನ ವಾಚ್ ಮ್ಯಾನ್ ಅಂತಾನೆ ಕರೆದ್ಬಿಡ್ತಾಳ್ ಕಣೋ, ನನಗ್ ಮಾತ್ರ ಈ ವಾಚ್ ಬೇಡ ಕಣೋ. ಅದಕ್ಕೆ ಮನೋಜ, ಅಪ್ಪ ಸಾರಿ ಅಪ್ಪ, ಬೇಜಾರ್ ಮಾಡ್ಕೊಬಿಡಿ, ಈ ವಾಚ್ನ ಕೊಡು ಅಂತ ಹೇಳಿದ್ರು ನಾನ್ ಮಾತ್ರ ನಿಮಗ್ ಕೊಡಲ್ಲ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಮನೋಜ್ ಇಷ್ಟು ಕಾಸ್ಟ್ಲಿ ವಾಚ್ ನಿಮ್ಗೆ ಯಾಕ್ ಬೇಕಿತ್ತು ಅಂತ. ಅದಕ್ಕೆ ಮನೋಜ್, ನಾನ್ ಶ್ರೀಮಂತ ಅಂತ ಕ್ಯಾಶ್ ಬ್ಯಾಕು ನನ್ನ ಅಕೌಂಟ್ ನ ತೋರ್ಸಕ್ಕಾಗತ್ತಾ ಅಂತಾನೆ. ಅದಕ್ಕೆ ಇಂಥ ಕಾಸ್ಟ್ಲಿ ಐಟಮ್ಸ್ ನ ಮೈ ಮೇಲೆ ಹಾಕೊಂಡ್ ತಿರುಗಿದ್ರೆ ಎಲ್ಲರಿಗೂ ಗೊತ್ತಾಗತ್ತೆ. ಅದಕ್ ಸೂರ್ಯ ಹೇಳ್ತಾನೆ, ಏಯ್ ತಗಡ ನನ್ ಮಗ್ನೆ, ಅಪ್ಪನ್ಗೆ ಏನಾರು ತಂದ್ಯಾ ಅಂತ ನಾನ್ ನಿನ್ಗೆ ಹೇಳಿದ್ದು, ಅದನ್ ಬಿಟ್ಬಿಟ್ಟು ಬಿಲ್ಡಪ್ ಬೇರೆ ಕೊಡ್ತಿದೀಯಲ್ಲೋ ಡೆಂಗ್ಲಕ ಅಂತ ಬೈತಾನೆ. ಅದಕ್ಕೆ ಮನೋಜ್, ಅಪ್ಪ ನಿಮ್ಗೋಸ್ಕರ ಶಾಲ್ ತಂದಿದ್ದೇನೆ, ತಗೊಂಡು ಮಜಾ ಮಾಡಿ ಅಂತ ಹೇಳ್ತಾನೆ. ಸೂರ್ಯಂಗ್ ಸಿಟ್ಟು ಬಂದ್ಬಿಟ್ಟು, ಏನೋ ಅಪ್ಪನ್ ಒಂದ್ ಶಾಲ್ ಕೊಡ್ತಿದ್ಯೇನೋ, ಎಗ್ರಿಸ್ಕೊಂಡು ಎತ್ಕೊಂಡು ಓಡೋದಲ್ಲೋ 22 ಲಕ್ಷ, ಅದಕ್ಕಾರು ನಿಯತ್ ಬೇಡ್ವೇನೋ ಅಂತ ಬೈತಾನೆ. ಸಕ್ಕರೆ ಮಧ್ಯ ಬಾಯಿ ಹಾಕಿ ಪ್ರೀತಿಯಿಂದ ತಂದ್ಕೊಟ್ಟಿದ್ದು ಕೋಟಿ ಬೆಲೆ ಬಾಳುತ್ತೆ ಗೊತ್ತಾ ಅಂತ ಹೇಳ್ತಾಳೆ. ಸೂರ್ಯ ಅವಾಗ ಮೀನುಂಗೆ, ಅವ ಮೀನವ ನೋಡ್ದ ಸಕ್ಕರೆ ಮಾತನಾ? ರಂಗನಾಥ್ ಬೇಜಾರಿಂದ, ರಿಟೈರ್ಡ್ ಆಗಿರೋಂತ ನನ್ನಂತವನ್ಗೆ ಇದಕ್ಕಿಂತ ಎಂತ ಉಡುಗೊರೆ ಸಿಗುತ್ತೋ, ಪ್ರೀತಿಯಿಂದ ತಂದಿರ್ತಾನೆ, ಹಾಗಾಗಿ ನಂಗೆ ಆ ಉಡುಗೊರೆನೆ ಸಾಕು ಬಿಡು ಅಂತ ರಂಗನಾಥ್ ಹೇಳ್ತಾನೆ. ಅದಕ್ಕೆ ಸೂರ್ಯ, ನೀನ್ ಎಂತ ಅಲ್ಪ ತೃಪ್ತನಪ್ಪ ನೀನು. ರಂಗನಾಥ್, ಮನೋಜ ನಂಗೆ ಆ ಶಾಲೆ ಕೊಡಪ್ಪ ಸಾಕು ಅಂತ ಹೇಳ್ತಾನೆ. ಅಷ್ಟೊತ್ತಲ್ಲಿ ರೋಹಿಣಿ ಸೀರೆ ಬಟ್ಟೆಗಳೆಲ್ಲ ಎತ್ಕೊಂಡು ರೂಮ್ ಒಳಗ್ ಕೊಟ್ಟು ಹೋಗ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೋಡ್ದೇನಪ್ಪ ಆ ಅಮ್ಮ ಹೆಂಗ್ ಕರ್ಕೊಂಡೋದ್ಲು ಗಂಡನ, ಕರ್ಕೊಂಡೋಗಿ ಏನ್ ಹೇಳ್ತಾಳೆ ಹೇಳು, ಈ ಶಾಲು ನೇಕ್ ತಂದೆ, ಶಾಲ್ ತರೋ ಅವಶ್ಯಕತೆ ಏನಿತ್ತು ಅಂತ ಹೇಳ್ಕೊಡ್ತಾಳೆ. ಅದಕ್ಕೆ ಸಕ್ಕರೆ, ಕೈಲಾದವನು ಮೈ ಪರ್ಚ್ಕೊಂಡ ನಂಗೆ ಹಾಡ್ಬಿಡ ಕಣೋ ನೀನು ಅಂತ ಬೈತಾಳೆ. ನೀನ್ ತಂದಿದ್ದು 1600 ಏನೋ ಸೀರೆ ನೋಡು, ನನ್ ಮಗ 15,000 ರೂಪಾಯಿ ಸೀರೆ ತಂದ್ಕೊಟ್ಟವನೆ ಅಂತ ಹೇಳ್ತಾಳೆ ಸಕ್ಕರೆ. ಮೀನ ಎದ್ ನಿಂತಿ, ಪ್ರೀತಿಯಿಂದ ಏನ್ ತಂದ್ಕೊಟ್ರು ಕೋಟಿ ರೂಪಾಯಿ ಇದ್ದಂಗೆ ಅಂತ ಹೇಳ್ತಿದ್ರಿ, ಅವತ್ತು ನಿಮ್ ಮಗ ಕೊಟ್ಟಿದ್ ಸೀರೆನ ಮಕ್ಕದ ಮೇಲೆ ಬಿಸಾಕ್ಬಿಟ್ಟು ಹೋದ್ರಲ್ಲ ಅತ್ತೆ, ಅದು ಬೆಲೆ ಏನು ಅಂತ ನೋಡಿ ಅತ್ತೆ. ಹಾಗಂತ ಇದಂಗೆ ಸಕ್ಕರೆ ಕೋಪ ಬಂದು ರೂಮ್ ಹೊರ್ಟೋಗ್ತಾಳೆ. ಮನೋಜ್ ರೂಮ್ ಬಂದ್ ಕೇಳ್ತಾನೆ, ಹೇಗಿದೆ ನಾನ್ ತಂದಿದ್ ಗಿಫ್ಟು, ನಿನಗೋಸ್ಕರ ಒಂದ್ ಡ್ರೆಸ್ ತಂದಿದ್ದೀನಿ ತೋರಿಸ್ತೀನಿ ಇರು ಅಂತ. ರೋಹಿಣಿ ಹೇಳ್ತಾಳೆ, ಅಲ್ಲ ಮನೋಜ್ ಇಷ್ಟೆಲ್ಲಾ ತಂದಿದ್ದೀರಾ, ಇದಕ್ಕೆಲ್ಲ ಮಿನಿಮಮ್ ಅಂದ್ರೆ 5 ಲಕ್ಷ ಆದ್ರೂ ಖರ್ಚಾಗತ್ತೆ ಅಂತ. ಅದಕ್ಕೆ ಮನೋಜ, ಕರೆಕ್ಟಾಗಿ ಗೆಸ್ ಮಾಡಿದ್ಯಾ ನೀನು, ಒಂದ್ 10-20 ಸಾವಿರ ಹಂಗೆ ಹಿಂಗೆ ಆಗಿರ್ಬೇಕು. ಆಗ ರೋಹಿಣಿ, ಮನೋಜ್ ಹಾಗಾದ್ರೆ ಬ್ಯಾಂಕಲ್ಲಿರೋ 9 ಲಕ್ಷನಾ? ಏ ಇಲ್ಲ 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 ಅಂತಾನೆ ಮನೋಜ್. ಇಲ್ಲ ಇಲ್ಲ ನೀನೇ ಹೇಳಿದಲ್ಲ ಅದನ್ನ ಮುಟ್ಬೇಡ ಅಂತ, ಅದಕ್ಕೆ ನಾನು ಅದನ್ನ ಟಚ್ಚು ಸಹ ಮಾಡಕ್ ಹೋಗಿಲ್ಲ ರೋಹಿಣಿ. ಅದಕ್ಕೆ ರೋಹಿಣಿ, ಇಷ್ಟು ದುಡ್ಡು ನಿಮ್ಗೆ ಎಲ್ಲಿಂದ ಬಂತು ಮನೋಜ್?
ಮನೋಜು ಅವತ್ತು ಬ್ಯಾಂಕಿಂದ ಕ್ರೆಡಿಟ್ ಕಾರ್ಡ್ ಕೊಡ್ತೀನಿ ಅಂತ ಬ್ಯಾಂಕಿಂದ ಬಂದಿದ್ರಲ್ಲ, ಅವ್ರು ಕೊಟ್ಟಿದ್ದು ಇವತ್ತು ಆ ಕಾರ್ಡ್ ನನ್ನ ಕೈಗೆ ಸಿಕ್ತು, ಆ ಕಾರ್ಡಿಂದ ಇವೆಲ್ಲ ತಗೊಂಡ್ ಬಂದೆ ಅಂತ ಹೇಳ್ತಾನೆ. ರೋಹಿಣಿ ಭಯದಿಂದ, ಮನೋಜ್ ಇದೆಲ್ಲ ಸಾಲದಿಂದ ತಂದಿರೋದಾ? ಹಾಗಾದ್ರೆ ಬಡ್ಡಿ ಜಾಸ್ತಿ ಇರುತ್ತೆ ಮನೋಜ್. ಅದಕ್ಕೆ ಮನೋಜ್, ಇಲ್ಲ ರೋಹಿಣಿ, ಮಂತ್ಲಿ ಮಂತ್ಲಿ ಪೇ ಮಾಡ್ಕೊಂಡು ಹೋಗ್ಬಿಟ್ರೆ ಯಾವ ಪ್ರಾಬ್ಲಮ್ಮು ಆಗಲ್ಲ. ಹ್ಞೂ, ಇನ್ನು ಕ್ರೆಡಿಟ್ ಲಿಮಿಟೆಡ್ ಇನ್ನೂ ಇದೆ. ಯಾಕೆ ರೋಹಿಣಿ ಹಂಗ್ ನೋಡ್ತಿದ್ಯಾ? ನಾನ್ ಮಾಡಿದ ತಪ್ಪಾ? ಹಾಗಲ್ಲ ಮನೋಜ್, ನೀವು ಮಾಡಿದ್ದು ಸರಿನೇ, ಆದ್ರೆ ಇದಿಷ್ಟು ಒಳ್ಳೆ ಕ್ವಾಲಿಟಿ ಇರೋ ಬ್ರ್ಯಾಂಡೆಡ್ ಗೊತ್ತಾ? ಆದ್ರೆ ಇದು ತುಂಬಾ ರೇರ್ ಕಲೆಕ್ಷನ್. ನಾನು ಓನರ್ ಆಗಿ ಇವೆಲ್ಲ ಯೂಸ್ ಮಾಡಿಲ್ಲ ಅಂದ್ರೆ ಹೇಗೆ ರೋಹಿಣಿ? ನನ್ ಮೇಲೆ ಕೋಪ ಬಂದಿದ್ಯಾ? ನಿಂಗೇನು ಕೇಳದೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಬಿಟ್ನಲ್ಲ, ಅದಕ್ಕೆ ನಿಂಗೆ ಕೋಪ ಬಂದಿದ್ಯಾ? ಅದಕ್ಕೆ ರೋಹಿಣ್, ಮನೋಜ್ ನೀವು ವೇಸ್ಟ್ ಆಗಿ ಏನು ಖರ್ಚು ಮಾಡಲ್ಲ ಅಂತ ನನಗೆ ಗೊತ್ತು. ನನಗ್ ಮಾತ್ರ ಅಲ್ಲದೆ ಅತ್ತೆ ಮಾವನಿಗೆ ಏನ್ ಇಷ್ಟ ಆಗುತ್ತೋ ಅದನ್ನು ತಗೊಂಡ್ ಬಂದ್ ಕೊಟ್ಟಿದ್ದೀರಾ. ನೀವ್ ಹೇಳ್ದಾಗೆ ತಾಲಿ ಬಟ್ಟು ತಾಲಿ ಎರಡೂ ಒಟ್ಟಿಗೆ ತಂದು ಕೊಟ್ಟಿದ್ದೀರಾ. ನಿಮ್ಗಿಂತ ಮುಂಚೆ ನಿಮ್ ತಮ್ಮ ಎಲ್ಲಿ ಮೀನಂಗೆ ತಾಲಿ ಬೊಟ್ಟು ತಂದು ಕೊಟ್ಬಿಡ್ತಾರೆ ಅಂತ ಟೆನ್ಷನ್ ಆಗೋಗಿತ್ತು ಗೊತ್ತಾ? ಅದಕ್ಕೆ ಮನೋಜು, ಅವನು ಎಲ್ ಕೊಡಿಸ್ತಾನೆ, ಅವಳ ಮೀನಾ ಸಾಯೋವರೆಗೂ ಒಡವೆನೇ ಹಾಕೋಬಾರ್ದು, ಅದಕ್ಕೆ ಅವನು ಏನು ಮಾಡಿಸ್ಕೊಡಲ್ಲ. ಅದೇ ನಮಗ್ ನೋಡು 10 ಲಕ್ಷ ರೂಪಾಯಿ ಕ್ರೆಡಿಟ್ ಕಾರ್ಡ್ ಬಂದ್ ಕೊಟ್ರು ಅದೃಷ್ಟಕ್ಕೆ. ಅದ್ರಲ್ಲೇ ಗೊತ್ತಾಗುತ್ತೆ ನಮ್ ವ್ಯಾಲ್ಯೂ ಏನು ಅಂತ. ಅವನ್ಗಾಗಿದ್ರೆ 10,000ನು ಕೊಡ್ತಾ ಇರ್ಲಿಲ್ಲ. ಅದೆಲ್ಲ ಓಕೆ ಮನೋಜ್, ನೀವು ಕರೆಕ್ಟಾಗಿ ತಿಂಗ್ಳು ಲೋನ್ ಕ್ಲಿಯರ್ ಮಾಡ್ತೀರಾ ತಾನೇ? ಅದೆಲ್ಲ ಆರಾಮಾಗಿ ಕಟ್ಕೋಬಹುದು ರೋಹಿಣಿ, ಶೋರೂಮ್ ಅಲ್ಲಿ ಆರಾಮಾಗಿ ಬಿಸ್ನೆಸ್ ಆಗ್ತಿದೆಯಲ್ಲ. ನೀನ್ ಬಂದ್ಮೇಲೆ ರೋಹಿಣಿ ನನ್ನ ಲೈಫ್ ಎಷ್ಟು ಬ್ರೈಟ್ ಆಗ್ತಾ ಇರೋದು ನೋಡ್ತಾ ಇರು, ನಾನು ಎಷ್ಟು ಅರ್ನ್ ಮಾಡ್ತೀನಿ ಅಂತ. You my lucky girl. ನೀನ್ ನನ್ ಜೊತೆ ಇದ್ರೆ ನಾನು ಏನ್ ಬೇಕಾದ್ರೂ ಸಾಧಿಸ್ತೀನಿ. ಒಂದಲ್ಲ ಒಂದಿನ ಹೇಳ್ತಾ ಇದೀನಿ ಕೇಳು, ಒಂದಲ್ಲ ಒಂದಿನ ನಾನು ಮಲ್ಟಿ ಮಿಲಿಯನ್ ಆಗೇ ಆಗ್ತೀನಿ. ಹೌದು ಮನೋಜ್, ನಿಮ್ಗಿರೋ ಟ್ಯಾಲೆಂಟ್ಗೆ ಒಂದಲ್ಲ ಒಂದಿನ ಏನಾರು ಆಗೇ ಆಗ್ತೀರಾ, ರೋಹಿಣಿ ಹೇಳ್ತಾಳೆ. ಕ್ರೆಡಿಟ್ ಕಾರ್ಡಲ್ಲಿ ಇನ್ನೂ ಅಮೌಂಟ್ ಇದೆ ರೋಹಿಣಿ, ಗೋವಾಗೂ ಹೋಗ್ ಬರ್ಬೋದು. ಅದಕ್ಕೆ ರೋಹಿಣಿ ಹೋಗ್ ಬರೋಣ ಆದಷ್ಟು ಬೇಗ ಅಂತ ಹೇಳ್ತಾಳೆ. ಕಟ್ ಮಾಡಿದ್ರೆ ಒಂದ್ ಮನೆಗೆ 4 ಜನ ರೌಡಿಗಳು ನುಗ್ತಾರೆ. ಅಲ್ಲಿ ಒಂದ್ ಹೆಂಗ್ಸು ಕೇಳ್ತಾಳೆ, ಯಾರ್ ನೀವು ಯಾರ್ ನೀವು ಅಂತ. ಅದಕ್ಕೆ ಆ ರೌಡಿ, ಸೊಪ್ಪಿಡಿಸ್ತಿದ್ಯಾ, ನಮ್ಗೆಲ್ಲರಿಗೂ ಸೇರ್ಸಿ ಸೂಪ್ ಮಾಡ್ಬಿಡು, ಕುಡ್ದ್ಬಿಟ್ ಮಾತಾಡ್ತೀವಿ. ಅದಕ್ಕೆ ಆ ಹೆಂಗ್ಸು, ಮೊದ್ಲು ನೀವ್ ಯಾರು ಹೇಳಿ, ನಾವ್ಯಾರು ಅಂತ ಬಾಬು ಹೇಳ್ತಾನೆ. ಬಾಬುಗ್ ನೀನೇನಾಗ್ಬೇಕು? ನಾನು ಅವ್ರ ಹೆಂಡ್ತಿ. ಹಾಗಾದ್ರೆ ನಾವೇನಾಗ್ಬೇಕು ಅಂತ ಬಾಬುನೇ ಹೇಳ್ತಾನೆ. ಬಾಬುಗೆ ಫೋನ್ ಮಾಡು, ಬಾಬುಗೆ ಹೇಳು ಕಾಗೆ ಕಾಗೆ ಸುಬ್ಬು ಬಂದವನೆ ಅಂತ ಹೇಳು. ಅವಾಗ ಅವನು ಬಿರಿಯಾನಿ ಮಾಡಕ್ ಹೇಳ್ತಾನೆ. ಅವಳು ಫೋನ್ ಎತ್ಕೊಂಡು ಫೋನ್ ಮಾಡಕ್ ಶುರು ಮಾಡ್ತಾಳೆ. ಬಾಬು ಸೂರ್ಯನ್ ಗಾಡಿಯಲ್ಲೇ ಟ್ಯಾಕ್ಸಿ ಮಾಡ್ಕೊಂಡು ಮನೆಗೆ ಓಡ್ ಬರ್ತಾನೆ. ಸೂರ್ಯಂಗೆ 500 ರೂಪಾಯಿ ಕೊಟ್ಟು ಚಿಲ್ಲರೆ ಇಸ್ಕೊಳ್ದೆ ಮನೆ ಒಳಗ್ ಕೊಟ್ಟೋಗ್ತಾನೆ. ಬಾಬು ಮನೆ ಒಳಗ್ ಓಡ್ ಬಂದು, ಯಾಕ್ ನೀವು ಯಾಕ್ ಬಂದಿದ್ದೀರಾ ಮನೆಗೆ ಅಂತ ಕೇಳ್ತಾನೆ. ಅದಕ್ಕೆ ಕಾಗೆ ಸುಬ್ಬು, ದುಡ್ಡಣ್ಣ, ದುಡ್ಡು ಕೊಡ್ಬೇಕಾದ್ರೆ ಕೊಡೋಣ ಕೊಡೋಣ ಅಂತೀರ, ನೀವು ವಾಪಸ್ ಕೊಡ್ಬೇಕಾದ್ರೆ ಮಾಯ ಆಗೋಗ್ತೀರ ಅಲ್ವಾ, ಎಲ್ಲ ನಾ ನಿಮ್ಮನ್ನ ಹುಡ್ಕೋದು? ಅದಕ್ಕೆ ಬಾಬು ಹೇಳ್ತಾನೆ, ಎಲ್ಲಣ್ಣ ತಿಂಗ್ಳು ಬಡ್ಡಿ ಕರೆಕ್ಟಾಗಿ ಕೊಡ್ತಾ ಇದೀನಲ್ಲಣ್ಣ. ಹೌದಲ್ವಾ, ನೀನ್ ಬಡ್ಡಿ ಕೊಟ್ಟಿದ್ಯಾ, ಹಾಗಾದ್ರೆ ನಾನು ನಿನಗೆ 1.5 ಲಕ್ಷ ಕೊಟ್ಟಿದ್ದೀನಿ, ನನ್ಗೀಗ ಅರ್ಜೆಂಟಾಗಿ 50,000 ಬೇಕು ಕೊಟ್ಬಿಡು ಅಂತ ಹೇಳ್ತಾನೆ.
ಅದಕ್ಕೆ ಬಾಬು, ಎಲ್ಲಣ್ಣ ಇಂತಿದ್ ನಿಂತಿದ್ ಕಾಲಲ್ಲಿ ಕೇಳಿದ್ರೆ 50,000 ನಾನು ಎಲ್ಲಿಂದ ಉಣ್ಸೋಣ ಅಂತ ಕೇಳ್ತಾನೆ. ಏನಾರು ಮಾಡು, ಇಲ್ಲ ಸೊಪ್ಪು ಮಾಡು, ಇಲ್ಲ ಸೊಪ್ಪು ಬಿಡಿಸ್ತಾ ಇರೋಳು ನೀನ್ ಹೆಂಡ್ತಿಗಾದ್ರೂ ಅನ್ನೋಷ್ಟ್ರಲ್ಲಿ ಬಾಬುಗ್ ಸಿಟ್ ಬಂದು ಅಣ್ಣ ಅಂತಾರೆ. ಸೊಪ್ಪು ಬಿಡಿಸ್ತಾ ಇರೋ ನೀನ್ ಹೆಂಡ್ತಿ ಕೇಳಾದ್ರೂ ಕೊಡು ಅಂತ ಹೇಳಿದೆ. ನೀನ್ ಕೊಡ್ಲಿಲ್ಲ ಅಂದ್ರೆ ಅವಾಗ ಬರ್ತಾ ಇರ್ತೀನಿ, ಅವಳಿಗೆ ಕೊಡ್ತಾ ಇರ್ತೀನಿ, ಟೈಮ್ ಆಯ್ತು ಬೇಗ ಕೊಡೋ ಅಷ್ಟ ಅನ್ನೋದಲ್ಲಿ ಸೂರ್ಯ ಎಂಟ್ರಿ ಆಗ್ತಾನೆ. ಸೂರ್ಯ ಹೇಳ್ತಾನೆ, ಪಾಪ ಬಾರಲ್ಲಿ ಎಣ್ಣೆ ಕಾಯ್ತಾ ಇರುತ್ತೇನೋ. ಸಾರಿ ಸರ್, ಏನ್ ಸರ್ ನೀವು 500 ರೂಪಾಯಿ ಕೊಟ್ಬಿಟ್ಟು ಚೇಂಜೇ ಇಸ್ಕೊಳ್ದೆ ಬಂದ್ಬಿಟ್ರಿ, ತಗೊಳ್ಳಿ ಸರ್ ನಿಮ್ ಚೇಂಜು. ಅದಕ್ಕೆ ಬಾಬು ಪರವಾಗಿಲ್ಲಪ್ಪ ಅಂತ. ಏ ನೀವೇನ್ ಸರ್, ನನಗ್ ಹಂಗೆಲ್ಲ ನನಗ್ ಬೇಡ ಸರ್, ನೀವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಸರ್, ಬೇಡ ಸರ್. ಸುಮ್ ಸುಮ್ನೆ ದುಡ್ಡು ಇಸ್ಕೊಳಕ್ ನಾನೇನ್ ಗೂಬೆ ಸುಬ್ಬುನಾ? ಅಲ್ಲ ಅಲ್ಲ ಅಲ್ಲ, ಕಾಗೆ ಸುಬ್ಬುನಾ? ಅವನ್ ಜೊತೆ ಬಂದಿರೋನು, ಏಯ್ ಸೂರ್ಯ ಏನೋ ನಿಂದು, ಏನೋ ಮಾತಾಡೋದು ಅಂತ ಹೇಳ್ತಾನೆ. ಅವಾಗ ಸೂರ್ಯ ಹಿಡ್ಕೊಂಡು ಅವನ ನಾಲ್ಕು ಕೊಡ್ತಾನೆ. ಏನೋ ಕಾಗೆ ಸುಬ್ಬು ಇಂಥ ಹುಡುಗರ್ನ ಇಟ್ಕೊಂಡಿದ್ದೀರಾ, ಅಪಾಯ ಬಂದ್ರೆ ಎದೆ ಉಬ್ಬ ಮಾಡಿ ನಿಂತ್ಕೋಬೇಕು, ಹಂಗ್ ಬಿದ್ಬಿಟ್ಟು ಬೆನ್ನಿಂದೆ ಬಂದ್ ನಿಂತ್ಕೊಳ್ಳೋದಲ್ಲ ಕಣೋಲಿ. ಏನೋ ಕಾಗೆ ಸುಬ್ಬು ದುಡ್ಡು ಕೇಳ್ತಾ ಇದೀಯಾ? ಏಯ್ ಕೊಟ್ಟೋನ್ ನಾನು, ತಗೊಂಡೋನ್ ಅವನು, ಮಧ್ಯದಲ್ಲಿ ನಿಂದೇನೋ ಅಂತಾನೆ. ನಾನು ಸೇಮ್ ನಿನ್ನಂಗೆ ಡಿಟೋ ಡಿಟೋ, ಬ್ಯಾಡ್ ಬೇಡ ಅಂದ್ರೂ ಬಿಡಲ್ಲ, ಕೊಡ್ತಾನೆ ಇರ್ತೀನಿ. ಹಾಗ್ ಮಾತಾಡ್ಬೇಕಾದ್ರೆ ಮೀನನ್ ತಮ್ಮ ಅಲ್ಲೇ ನಿಂತಿರ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಲೋ ಬಜೆಟ್ಗೆ ಇಂಥ ಪುಂಡ್ರುಗಳ ಜೊತೆ ಎಲ್ಲ ಕೆಲಸ ಮಾಡಕ್ ಶುರು ಮಾಡ್ಬಿಟ್ಟಿದೀಯನೋ ನೀನು ಅಂತ. ಸೂರ್ಯ ಹೇಳ್ತಾನೆ ಬಾಬುಗೆ, ಬಾಬು ಸರ್ 100ಗೆ ಫೋನ್ ಮಾಡಿ ಅಂತ. ಗೂಂಡಗಳನ್ನ ಕರ್ಕೊಂಡ್ ಬಂದಿದ್ದು, ಗಲಾಟೆ ಮಾಡಿದ್ದು ಎಲ್ಲ ರೆಕಾರ್ಡ್ ಆಗಿದೆ, ಸರ್ಕಾರದಿಂದ ರೂಲ್ಸ್ ಆಗಿದೆಯಲ್ಲೋ, ಚಕ್ರ ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಯಾವ್ದನ್ನು ತಗೋ ಬಡ್ಡಿನ ಕಿತ್ಕೋಬಾರ್ದು ಅಂತ ರೂಲ್ಸ್ ಮಾಡಿದೆ ಗೌರ್ಮೆಂಟೆ. ಆದ್ರೂ ಬೇಜಾನ್ ಕಿತ್ಕೊಂಡ್ ತಿಂತಿದ್ಯಾ ಕಣೋ, ಮಾಡಿ ಸರ್ ಪೊಲೀಸ್ಗೆ ಫೋನ್ನ. ಪೊಲೀಸರು ಬಂದ್ರೆ ಒಂದ್ 6 ತಿಂಗಳು ಒಳಕ್ ಹೋದ್ರೆ ಬುದ್ಧಿ ಬರುತ್ತೆ ಕಣೋ. ಅವಾಗ ರೋಡಿ, ನಂಗೆ ಬಡ್ಡಿ ಬೇಡ, ಅಸ್ಲು ಒಂದ್ ಮಾತ್ರ ಕೊಟ್ರೆ ಸಾಕು ಅಂತ ಹೇಳಕ್ ಬಂದಿದ್ದು ಅಂತ ಹೇಳ್ತಾನೆ. ಸೂರ್ಯ ಅಷ್ಟೊತ್ತಲ್ಲಿ ಐಡಿಯಾ ಮಾಡಿ ಆ ಸರ್ಗೆ, ಸರ್ ಒಂದ್ ಪೆನ್ನು ಪೇಪರ್ ಕೊಡಿ ಸರ್ ಅಂತ ಕೇಳ್ತಾನೆ. ಮೀನನ್ ತಮ್ಮನ ಲೋ ಬಜೆಟ್ ಬ್ರೋಕರು ಬಾರೋ ಇಲ್ಲಿ ಅಂತ ಕರೀತಾನೆ. ಮೀನನ್ ತಮ್ಮನ್ ಕೈಲಿ ಪೇಪರ್ ಪೆನ್ ಕೊಟ್ಟಿ, ನಾನು ಕಾಗೆ ಸುಬ್ಬು ಆಗಿದ್ದವನು 1.5 ಲಕ್ಷ ಕೊಟ್ಟಿದ್ದೆ ಅಂತ ಹೇಳಿ ಅಗ್ರಿಮೆಂಟ್ ಮಾಡಿಸ್ತಾನೆ. ಬೇಜಾನ್ ಬಡ್ಡಿ ಪೀಚಿದೀನಿ, ಇನ್ ಮುಂದೆ ನಾನು ಬಡ್ಡಿ ಕೇಳಲ್ಲ. ತಿಂಗಳಿಗೆ 10,000 ರೂಪಾಯಿ ಹಂಗೆ 15 ತಿಂಗಳಿಗೆ ನನ್ನ ಬರೋ ದುಡ್ಡು ಬಂದರೆ ಸಾಕು. ತೀರಾ ಕಷ್ಟ ಎಂದರೆ 2-3 ತಿಂಗಳು ನಿಧಾನಕ್ಕೆ ಕೊಡ್ತೀನಿ. ಅದನ್ನು ಮೀರಿ ಹುಡುಗರ್ನ ಕರ್ಕೊಂಡು ಮನೆಗೆ ಬಂದರೂ ಧಮ್ಕಿ ಹಾಕುವ ತಪ್ಪು ಮಾಡುವುದಿಲ್ಲ, ಇದು ನಮ್ಮಮ್ಮನ ಮೇಲೆ ಆಣೆ. ಇಬ್ರು ಕೈಲೂ ಸೈನ್ ಹಾಕ್ಸ್ತಾರೆ. ಸೈನ್ ಹಾಕ್ ಕಳ್ಸಾದ್ಮೇಲೆ ಸೂರ್ಯ ಬಾಬುಗ್ ಬೈತಾನೆ, ಏನ್ ಸರ್ ಇಂಥ ಬಫುಲ್ಗಳ ಹತ್ರ ಎಲ್ಲ ಸಾಲ ಮಾಡ್ಬಿಡಿ ಸರ್ ನೀವು. ಸರ್ ನೀವು ಕಾರ್ ಬುಕ್ ಮಾಡಿದ್ರಲ್ಲ ಅದೇ ನಂಬರ್ ನಂದು, ಇವ್ರೇನ ಬಂದ್ ಕಾಟ ಕೊಟ್ರೆ ನಂಗೆ ಆ ನಂಬರ್ ಕಾಲ್ ಮಾಡಿ ಸರ್ ಸಾಕು. ಅವರು thanks ಹೇಳಿ ಕಳ್ಸ್ಬಿಡ್ತಾರೆ. ಸೂರ್ಯ ಹೊರಗಡೆ ಬರ್ತಾ ಲೋ ಬಜೆಟ್ ಲೋಫರ್ ನಿಂತ್ಕೊಳ್ಳೋ ಅಂತ ಬೈತಾರೆ. ಮೀನನ್ ತಮ್ಮನ್ಗೆ ಏನೋ ನಿನ್ಗೆ ಬರ್ಬಾರ್ದು ಬಂದಿರೋದು ಲೋಫರ್, ಕನಕನ್ ನೋಡ್ ಕಲ್ತ್ಕೊಳ್ಳೋ, ಹೂ ಮಾರ್ಕೊಂಡು ನಿಮ್ಮ ಅಮ್ಮನ್ಗೆ ಹೆಲ್ಪ್ ಮಾಡ್ಕೊಂಡು ನಿನ್ನಂತ ಐವಾನ್ಗೆ ಹೆಲ್ಪ್ ಮಾಡ್ಕೊಂಡು ಕೇಳಿದೆಲ್ಲ ಕೊಡ್ಸ್ಕೊಂಡು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದಾಳೆ ಕಣೋ. ಅದೇ ಮನೇಲಿ ನೀನೇ ಇಟ್ಕೊಂಡು ನೀನ್ ಯಾಕೋ ಹಿಂಗೆ ನೋಡು ಮಂಜ, ನೀನ್ ಅವ್ನ್ ನಂಬ್ಕೊಂಡು ಹೋಗ್ಬೇಡ, ಅವ್ನ್ ಸರಿ ಇಲ್ಲ. ಒಂದಲ್ಲ ಒಂದಿನ ನಿನ್ ತಲೆ ಮೇಲೆ ಏನ ಎತ್ತಾಕ್ಬಿಟ್ಟು ತಪ್ಪಿಸ್ಕೊಬಿಡ್ತಾನ ಅವನು. ನೀನ್ ಹಣೆ ಬರ ಕಣೋ, ಏನ ಮಾಡ್ಕೊಂಡು ಹಾಳಾಗು ಅಂತ ಹೊರ್ಟೋಗ್ತಾನೆ ಸೂರ್ಯ. ಅವಾಗ ಅವ್ನ್ ತಮ್ಮ ಹೇಳ್ತಾನೆ, ಅವ್ನ್ಗೇನು ಮಾಡಕ್ ಆಗಲ್ಲ ಕಣೋ, ಅವ್ನ್ ತುಂಬಾ ಸ್ಟ್ರಾಂಗ್ ಇದ್ದಾನೆ, ಅವ್ನ್ಗೆ ಎಲ್ಲಿ ಡ್ರಿಮ್ ಮಾಡ್ಬೇಕು ನನ್ಗೆ ಗೊತ್ತಿದೆ, ಬಾರೋ ಅಂತ ಹೇಳಿ ಹೊರಡ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಶ್ರುತಿ ಕನಕನ್ನ ಹೊಡ್ಕೊಂಡು ಹಾಸ್ಪಿಟ್ಲಿಗೆ ಬರ್ತಾಳೆ. ಶ್ರುತಿ ಕನಕನ್ ನೋಡಿ, ಶ್ರುತಿ ನೀವೇನಿಲ್ಲಿ ಅಂತ ಕೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾನೆ, ನಿನ್ನನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತಾನೆ ಬಂದೆ ಅಂತ ಹೇಳ್ತಾಳೆ. ನಿನ್ಗೆ ಹಾಸ್ಪಿಟಲ್ ಕೆಲಸ ಸಿಕ್ಕಿದೆಯಂತೆ? ಶ್ರುತಿ ಕಂಗ್ರ್ಯಾಚುಲೇಷನ್ ಹೇಳ್ತಾಳೆ. ಸ್ವೀಟ್ ಎಲ್ಲಿ ಅಂತ ಕೇಳ್ತಾಳೆ. ಸ್ಯಾಲ್ರಿ ಬಂದಿದ್ದಿನ ನಿಮ್ಮನ್ನ ನೋಡ್ಕೊಂಡ್ ಬಂದು ನಾನೇ ಕೊಡಿಸ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ, ನಾನ್ ನಿಂಗೋಸ್ಕರ ಏನೋ ಸ್ಪೆಷಲ್ ಆಗಿ ತಂದಿದ್ದೀನಿ ಅಂತ ಹೇಳ್ತಾಳೆ. ಶ್ರುತಿ ಒಂದು ವಾಚನ್ನ ಗಿಫ್ಟ್ ಆಗಿ ಕೊಡ್ತಾಳೆ. ಮಾತಾಡೋ ಟೈಮಲ್ಲಿ ಒಂದು ಗರ್ಭಿಣಿ ಎಕ್ಸು ಪಾಸ್ ಆಗ್ತಾಳೆ. ಅವಾಗ ಶ್ರುತಿಗೆ ಭಯ ಆಗ್ಬಿಟ್ಟು ಕೈಕಾಲ ಶೇಕ್ ಆಗೋಕ್ ಶುರು ಆಗುತ್ತೆ. ನನ್ಗಿದೆಲ್ಲ ನೋಡಿದ್ರೆ ಭಯ ಆಗುತ್ತೆ ಅಂತ. ಅದಕ್ಕೆ ಕನಕ ಹೇಳ್ತಾಳೆ, ಹೆಣ್ಮಕ್ಳು ಅಂದ್ಮೇಲೆ ಇದೆಲ್ಲ ಕಾಮನ್ ಆಗಿ ಜೀವನದಲ್ಲಿ ಒಂದಲ್ಲ ಒಂದಿನ ನಡಿಲೇಬೇಕು ಅಂತ ಹೇಳ್ತಾಳೆ. ನಾನ್ ಮಾತ್ರ ಪ್ರೆಗ್ನೆಂಟ್ ಆಗಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಕನಕ, ತಂದೆ ತಾಯಿ ಆಗ್ಬೇಕು ಅಂತ ಹೆಣ್ಮಕ್ಳು, ಎಸ್ಪೆಷಲಿ ಹೆಣ್ಮಕ್ಳು ನಾಗರ ಕಟ್ಟೆ ಹಳ್ಳಿ ಕಟ್ಟೆ ಎಲ್ಲ ಸುತ್ತುತ್ತಾರೆ, ಅಂತದ್ರಲ್ಲಿ ನೀನ್ ಹೀಗೆ ಹೇಳ್ತಿದೀಯ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಇಲ್ಲಪ್ಪ ನಾನ್ ಮಾತ್ರ ಮಕ್ಳು ಆಗಲ್ಲ, ನನಗೂ ಆ ನೋವು ಸಂಕಟ ನನಗ ಆ ನೋವು ತಡ್ಕೊಳಕ್ ಆಗಲ್ಲ, ಹಾಗಾಗಿ ನನಗ್ ಮಕ್ಳೇ ಬೇಡ, ನಾನು ಅದ್ರ ಬದಲು ಅದಕ್ಕೆ ನಾನ್ ಸರಗೆ ಹೆಂಗ್ಸನ್ನ ಹುಡುಕಿ ಮಗುನ್ ಪಡ್ಕೋತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಈ ವಿಷಯ ಮಾತಾಡಕ್ಕೆ ಅಂತಾನೆ ನಾನು ಇಲ್ಲಿಗೆ ಬಂದಿದ್ದು. ಇದಕ್ಕೆ ರವಿ ಒಪ್ಕೋತಾರ ಅಂತ ಕನಕ ಕೇಳ್ತಾಳೆ. ನಿಮ್ಮ ಅತ್ತೆ ಮಾವ ಒಪ್ಕೋತಾರ ಅಂತ. ಅದಕ್ಕೆ ನನ್ನ ಬಾಡಿ ನನ್ನ ಪೇನು, ನಾನ್ ಯಾಕೆ ಅವ್ರನ್ನೆಲ್ಲ ಪರ್ಮಿಷನ್ ಕೇಳ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಕನಕ ಹೇಳ್ತಾಳೆ, ನಿಮ್ ದೇಹ ನಿಮ್ ಪ್ರಾಬ್ಲಮ್, ಹಾಗಾಗಿ ನನ್ಗೆ ಯಾರ ಸಿಕ್ಕಿದ್ರೆ ನಿಮ್ಗೆ ಹೇಳ್ತೀನಿ ಅಂತಾಳೆ. Thanks ಕನಕ, ನಿಂಗೆ ಸಿಕ್ಕಿದ್ರೆ ನಾನು ಖಂಡಿತ ಹೇಳು, ಇದನ್ನ ಯಾರ ಹತ್ರ ಹೇಳ್ಬೇಡ, ಗುಟ್ಟಾಗಿರೋ, ಎಸ್ಪೆಷಲಿ ನಿನ್ನ ಅಕ್ಕನ ಹತ್ರ ಮೀನನ ಹತ್ರ ಮಾತ್ರ ಹೇಳ್ಬೇಡ ಅಂತ ಹೇಳಿ ಹೋಗ್ತಾಳೆ. ಕಟ್ ಮಾಡಿದ್ರೆ ಮೀನಾ ಅವ್ರ ತಾಯಿ ಮೀನನ್ ತಮ್ಮನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಬಾರೋ, ಇವತ್ತು ಹುಟ್ಟದಬ್ಬ ಅಂತ ಕರೀತಾರೆ. ಅಷ್ಟೊತ್ತಲ್ಲಿ ಮೀನಾ ಮನೆಗೆ ಬರ್ತಾಳೆ. ಬಾರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಕರೀತಾಳೆ. ಬಾವ ಬರೋ ಹಾಗಿದ್ರೆ ನಾನ್ ದೇವಸ್ಥಾನಕ್ಕೆ ಬರಲ್ಲ ಅಂತ ಹೊರಟೋಗ್ತಾನೆ. ಅದಕ್ಕೆ ಅವ್ರಮ್ಮ ಸಿಟ್ಟಲ್ಲಿ, ನೋಡೆ ಇವ್ನ್ ಹೆಂಗ್ ಆಡ್ತಾನೆ ಅಂತ. ಅವಾಗ ಮೀನಾ ಬೈತಾಳೆ, ಬೊಗ್ಸೋ ಟೈಮಲ್ಲೇ ಬೊಗ್ಸಿದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಬೆಳೆಸಿದ್ರೆ ಗಂಡ್ ಮಕ್ಳು ನೆಟ್ಟಗ್ ಬೆಳ್ದಿರೋರು ಅಂತ ಬೈತಾಳೆ. ಕಟ್ ಮಾಡಿದ್ರೆ ಸೂರ್ಯ ಮೀನನ್ ಕರ್ಕೊಂಡು ಕಾರ್ ಬಾಡಿಗೆ ದುಡ್ಡು ಬಂದಿದೆ ಅಂತ ಹೇಳ್ತಾನೆ. ಅಷ್ಟೊತ್ತಲ್ಲಿ ಮೀನಾ ಓಡೋಗಿ ಒಂದು ಉಂಡಿ ತಗೊಂಡ್ ಬರ್ತಾಳೆ. ಇರಿ ಜ್ಯೂಸ್ ಮಾಡ್ಕೊಂಡ್ ಬರ್ತೀನಿ ಅಂತ. ಬೇಡಮ್ಮ, ನನ್ ಕೆಲ್ಸ ಇದೆ, ನನ್ ದುಡ್ಡು ನನ್ ಕೈಲಿದ್ರೆ ಖರ್ಚಾಗೋಗುತ್ತೆ ಅಂತ ನಿಂಗೆ ಕೊಡಕ್ ಬಂದೆ ಅಂತ ಹೇಳ್ತಾನೆ. ಹೇಳೋ ಟೈಮಲ್ಲಿ ಮೀನಾ, ರೀ ಒಂದ್ ನಿಮಿಷ ರೀ, ಇವತ್ತು ಮಂಜುದು ಹುಟ್ಟುದಬ್ಬ, ನನ್ ತಮ್ಮಂದು ಅಂತ ಹೇಳ್ತಾಳೆ. ಇವತ್ತು ಒಂದು ಹುಟ್ಟುದಬ್ಬ, ಅವನ್ ಕೈ ಬೇರೆ ಸರಿ ಹೋಗ್ಲಿ ಅಂತ ಅಮ್ಮ ದೇವ್ರ ಹತ್ರ ಬೇಡ್ಕೊಂಡಿತ್ತಂತೆ, ಅದಕ್ಕೆ ನಾನು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ ರೀ, ಅಲ್ಲಿ ಯಾರೋ ನಿನ್ನ ಕರ್ದಿಲ್ಲ ಅಂತ ನನ್ಗೆ ಗೊತ್ತು, ಅವ್ನ್ ಈಗ ನಡವಳಿಕೆ ಚೆನ್ನಾಗಿಲ್ಲ, ಅವ್ನ್ ಕೈ ನಾನ್ ಯಾಕೆ ಮುರ್ದೆ ಹೇಳು, ಅವ್ನ್ ಕೆಟ್ಟವ್ರ ಸವಾಸ ದೋಷನ ಮಾಡ್ತಿದ್ದಾನೆ ಅಂತ. ಈ ಕಾಗೆ ಸುಬ್ಬನ್ ಇದನ್ ಬಿಟ್ಬಿಟ್ಟಿದ್ದಾನೆ ಸವಾಸ ದೋಷನ ಅಂತ ಕೇಳ್ತಾನೆ. ಊರೇ ಬಿಟ್ಬಿಟ್ಟಿದ್ದಾನೆ, ಅವನೇ ಇವನ್ ಜೊತೆ ತಿರುಗ್ತಿದ್ದಾನೆ, ನಮ್ ತಪ್ಪಿಟ್ಕೊಂಡು ಇನ್ನೊಬ್ರ ಮೇಲೆ ದೂಷಿಸ್ಬಾರ್ದು ಅಂತ ಬೈತಾನೆ. ಅವ್ನ್ ಬೈಕ್ ಕದ್ದದ ಅಂತ ಹಿಂಗ್ ಹೇಳ್ತಿದ್ದೀರಾ? ಇಲ್ಲ ಕಣಮ್ಮ, ಅವ್ನ್ ಬೈಕ್ ಕದ್ದ ಅಂತ ಹೇಳಿಲ್ಲ, ಅವನು ನಮ್ ಸಕ್ಕರೆ ದುಡ್ಡು ಅಂತ ಹೇಳ್ತಾ ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತಾನೆ ಸೂರ್ಯ. ನಾಳೆನ ಎಪಿಸೋಡ್ ಅಲ್ಲಿ ನೆಕ್ಸ್ಟ್ ಬ್ಲಾಕ್ ಅಲ್ಲಿ ನೋಡೋಣ. ಜೈ ಶ್ರೀರಾಮ್.